ಇಲ್ಲಿ ನಾನು ಒಂದು ಬಟ್ಲಾಗಷ್ಟ ದಪ್ಪ ಕಡಲೆಕಾಳನ್ನು ನೆನೆಸ್ಬಿಟ್ಟು ತೊಗೊಂಡೀನಿ ರೀ. ಇದನ್ನು ಕೆಲವರು ಚೆನ್ನ ಅಂತಲೂ ಕರೀತಾರೆ ನೋಡಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಪ್ರೋಟೀನ್ ಇರುವಂಥದ್ದು. ಈಗ ಇದನ್ನು ಕುಕ್ಕರ್ಗೆ ಹಾಕೋತಾ ಇದ್ದೀನಿ ನೋಡಿ. ನಾನು ಇದನ್ನು ಬೆಳಗ್ಗೆನೇ ನೆನೆಸ್ಬಿಟ್ಟು ತೊಗೊಂಡಿದ್ದೆ, ಇದನ್ನು ಈಗ ಸಾಯಂಕಾಲ ಮಾಡ್ತಾಯಿದ್ದೀನಿ ನಾನು ನೋಡಿ. ಇಲ್ಲ ಅಂದರೆ ನೀವು ರಾತ್ರಿ ನೆನೆಸ್ಬಿಟ್ಟು ತೊಗೋಬೋದು. ಈಗ ಇದಕ್ಕೆ ನಾನಿಲ್ಲಿ 2 ದೊಡ್ಡ ಸೈಜದ ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ದಪ್ಪ ದಪ್ಪಾಗಿಯೇ ಕಟ್ ಮಾಡಿ ನೀರಿನಲ್ಲಿ ಹಾಕಿಟ್ಟಿದ್ದೆ ರೀ, ಕಪ್ಪಾಗಬಾರ್ದು ಅಂತ ಹೇಳಿ. ಇದಕ್ಕೆ ಒಂದು ಗ್ಲಾಸ್ ಆಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕೊಂಡ್ರಿ ನೋಡಿ. ಈಗ ಇದನ್ನು ಮುಚ್ಚಿ ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ 7 ಸೀಟಿಯನ್ನು ತಗೋತೀನಿ ರೀ. ನೋಡಿ, 7 ಸೀಟಿ ಹಾಕಿ ಕುಕ್ಕರ್ನು ಬಂದದ್ರಿ. ನೋಡಿ, ಆಲೂಗಡ್ಡೆ ಅಂತೂ ಕುದಿರ್ತಾವ್ರಿ, ಆ ಕಡಲೆಕಾಳನ್ನು ಸಾಫ್ಟಾಗಿಯೇ ಕುದಿಬೇಕ್ರಿ. ನೋಡಿರಿ ನೋಡಿರಿ ಕಡಲೆಕಾಳನ್ನು ಏನಾಗ್ಯಾವ ಕುದ್ದಾವ. ಈಗ ಇದ್ರೊಳಗಿನ ನೀರನ್ನು ತೆಗೆದ್ಬಿಟ್ಟು ತಗೋತೀನಿ ನೋಡಿರಿ. ನಾನು ಚಾಣಿಯಲ್ಲೇ ಹಾಕಿದ್ದೆ ರೀ, ಅದೆಲ್ಲ ನೀರು ಬಸದು ಹೋಗ್ಲತ್ತ ಹೇಳಿ. ನೋಡಿ, ಈಗ ಈ ಕಡಲೆಕಾಳು ಆಲೂಗಡ್ಡೆಯನ್ನು ನೀಟಾಗಿ ಈ ರೀತಿ ಮ್ಯಾಶ್ ಮಾಡಿಬಿಟ್ಟು ತೊಗೊಳ್ಳೋಣ ನೋಡಿ. ಇಲ್ಲ ಅಂದ್ರೆ ನೀವು ಇನ್ನೊಂದು 2 ಸೀಟಿ ಜಾಸ್ತಿ ಹೊಡೆಸ್ಕೊಂಡ್ರು ನಡೀತದೆ ರೀ. ನೋಡಿ, ಇದು ಏನಾಗ್ಯದ, ನಂದು ಕಡಲೆಕಾಳು ಚೆನ್ನಾಗೇ ಕುದ್ದದ್ರಿ. ನೋಡಿ, 2 ಕಡಲೆಕಾಳು ಮತ್ತು ಆಲೂಗಡ್ಡೆನ ನೀಟಾಗಿ ಏನು ಮಾಡಿದ್ದೀನಿ, ಮ್ಯಾಶ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಈಗ ಇದು ತುಂಬ ಬಿಸಿ ಅದ್ರಿ, ಒಂದು ಸ್ವಲ್ಪ ಹೊತ್ತು ಆರ್ಲಿ ರೀ ಇದು. ನೋಡಿರಿ, ಈಗ ಇದು ಕಂಪ್ಲೀಟಾಗಿ ಆರ್ಲಿ ರೀ. ಆರಿದ್ಮೇಲೆ ಉಳಿದಿರುವ ಸಾಮಗ್ರಿಗಳನ್ನ ಹಾಕೊನ್ರಿ. ನೋಡಿರಿ, ಈಗಿದು ಆರ್ಯದ್ರಿ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗಷ್ಟು ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಇಲ್ಲಾಂದ್ರೆ ನೀವು ಚಿಲ್ಲಿ ಪೌಡ್ರನ್ನಾದರೂ ಹಾಕ್ರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರು. ನೋಡಿ, ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ಇಷ್ಟ ಅಂದ್ರೆ ನೀವು ಇನ್ನು 2 ಮೆಣಸಿನ್ಕಾಯಿನೂ ಹಾಕ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. 1/4 ಟೀ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕ್ತಾಯಿದ್ದೀನಿ. ನೋಡಿ, 2 ಸ್ಪೂನ್ ಆಗಷ್ಟೇ ನಾನಿಲ್ಲಿ ಕಾರ್ನ್ಫ್ಲವರನ್ನು ಹಾಕ್ತಾಯಿದ್ದೀನಿ. ಮತ್ತು ನಾನು 2 ಸ್ಪೂನ್ ಆಗಷ್ಟೇ ಇಲ್ಲಿ ಮೈದಾನನ್ನು ಹಾಕಿದ್ದೀನಿ ರೀ. ಅದು ಕ್ಲಿಪ್ಪು ಮಿಸ್ ಆಗ್ಯದ ರೀ. ಮೈದಾ ಮತ್ತು ಕಾರ್ನ್ಫ್ಲವರನ್ನು ಈಕ್ವಲ್ ಆಗಿಯೇ ಹಾಕಿ, ಎರಡು ಸಮ ಪ್ರಮಾಣದಲ್ಲಿನೇ ತೊಗೊಂಡ್ಬಿಟ್ಟು ಹಾಕಿದ್ದೀನಿ. ನೋಡಿರಿ, ಕಲಸ್ಬಿಟ್ಟು ನೋಡಿರಿ. ಇಲ್ಲ ತುಂಬಾ ಮೆತ್ತಗೆ ಅನ್ಸಕತ್ತದ ನಿಮಗಂದ್ರೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟು ಕಾರ್ನ್ಫ್ಲವರು ಮತ್ತು ಇನ್ನೊಂದು ಸ್ಪೂನ್ ಆಗಷ್ಟೇ ಮೈದಾನ ಮಿಕ್ಸ್ ಮಾಡ್ಕೊರಿ. ನೋಡಿ, ಈ ರೀತಿ ಇರ್ಬೇಕು ನೋಡಿರಿ. ಇದಕ್ಕಿಂತ ಮೆತ್ತಗೆ ಅನ್ಸತ್ತಿತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ಹಿಟ್ಟು ಉಪ್ಪನ್ನು ಹಾಕಿಬಿಟ್ಟು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ಈಗಿದು ಕರೆಕ್ಟಾಗಿ ರೆಡಿ ಆಗ್ಯದ್ರಿ. ಈಗ ಇದನ್ನು ನೋಡಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ಲೆಟ್ಗಳನ್ನ ಮಾಡ್ಕೋತೀನಿ ರೀ. ಇದು ನೋಡಿ, ಹಿಟ್ಟನ್ನು ಸಮ ಪ್ರಮಾಣದಲ್ಲಿನೇ ಹಾಕಬೇಕು. ಇಲ್ಲ ಬರೀ ಕಾರ್ನ್ಫ್ಲವರ್ ಜಾಸ್ತಿ ಆಯಿತು, ಮೈದಾ ಕಡಿಮೆ ಆಯ್ತು ಅಂದ್ರೂ ಒಂದೊಂದು ಸಲ ತುಂಬಾ ಏನಾಗ್ತದೆ ರೀ, ಅವಾಗ ಎಣ್ಣೆ ಹಿಡ್ಕೋತಾವ್ರಿ ಅವು. ನೋಡಿ, ಈ ರೀತಿ ನೋಡಿರಿ, ಇದನ್ನು ಟಿಕ್ಕಿ ಶೇಪ್ದಲ್ಲಿ ಮಾಡ್ಕೊಂಡಿದ್ದೀನಿ ರೀ ನಾನು. ಇವತ್ತು ನಾನು ಆಲೂ ಚನಾ ಟಿಕ್ಕಿಯನ್ನೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ಮೈದಾ ಹಿಟ್ಟು ಹಾಕಿರೋದು ಕ್ಲಿಪ್ಪು ಮಿಸ್ ಆಗಿದ್ರೆ ನೀವು ಮೈದಾನ್ನು ಹಾಕ್ರಿ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಒಮ್ಮೆಲೆ ಈಗ 5ನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ, ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಚೆನ್ನಾಗಿ ಕಾಯ್ದಿದೆ ನೋಡಿ. ಒಂದು ಸೈಡ್ ನೋಡಿ ಡೀಪ್ ಫ್ರೈ ಆದಮೇಲೆ ಈ ರೀತಿ ತಿರುಗಿಬಿಟ್ಟು ತಗೋರಿ. ಮೊದಲ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಡೀಪ್ ಫ್ರೈ ಮಾಡ್ಕೊರಿ. ನೋಡಿ, ಎರಡು ಸೈಡ ಚೆನ್ನಾಗಿ ಡೀಪ್ ಫ್ರೈ ಆದಮೇಲೆ ನೋಡಿ, ಈಗ ಇದನ್ನು ಗ್ಯಾಸನ್ನು ಹೈ ಫ್ಲೇಮ್ದಲ್ಲಿಟ್ಟು ನೋಡಿ ಮ್ಯಾಶರ್ಲೆ ಈ ರೀತಿ ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ತಗೋರಿ. ನೋಡಿ ನೋಡಿ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಮಾಡಿ ಡೀಪ್ ಫ್ರೈ ಮಾಡ್ಕೊರಿ. ಅವಾಗ ತುಂಬಾ ಕ್ರಿಸ್ಪಿಯಾಗಿ ಬರ್ತಾವ್ರಿ. ನೋಡಿ, ಇದೇ ರೀತಿಯೇ ಮಾಡ್ಕೋಬೇಕ್ರಿ ಇದನ್ನು. ನೋಡಿ, ಇದನ್ನು ಹೈ ಫ್ಲೇಮ್ದಲ್ಲಿಟ್ಟು ಈ ರೀತಿ ಪ್ರೆಸ್ ಮಾಡಿದ್ಮೇಲೆ ಡೀಪ್ ಫ್ರೈ ಮಾಡ್ಕೊರಿ. ಹೊರಗಡೆಯಿಂದ ತುಂಬಾ ಕ್ರಿಸ್ಪಿಯಾಗಿ ಬರ್ತಾವ್ರಿ ಮತ್ತು ಒಂಚೂರು ಎಣ್ಣೆನೂ ಹಿಡಿಯೋದಿಲ್ಲ ರೀ. ನೋಡಿ, ಈ ಕ್ರಿಸ್ಪಿಯಾಗಿ ಎರಡು ಕಡೆ ಏನಾಗ್ಯಾವ, ಹೈ ಫ್ಲೇಮ್ದಲ್ಲಿಟ್ಟರೆ ಡೀಪ್ ಫ್ರೈ ಆಗ್ಯಾವ್ರಿ. ನಾನೀಗ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಈಗ ಇದನ್ನು ತಕ್ಕೋತೀನಿ ರೀ. ನೋಡಿ, ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಮತ್ತು ಡೀಪ್ ಫ್ರೈ ಮಾಡೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬರ್ತಾವ್ರಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಾವೆ. ಇವನ್ನ ಬಿಸಿ ಬಿಸಿ ನೀವು ಇದೇ ರೀತಿ ಸಾಸ್ ಜೊತೆನೂ ಸರ್ವ್ ಮಾಡ್ಬೋದು. ನಿಮಗೆ ಕ್ರಿಸ್ಪಿನೆಸ್ಸನ್ನು ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಅಲ್ಲಿ ನೋಡಿ ನೋಡಿ ಆ ಮ್ಯಾಶರ್ಲೆ ನೀಟಾಗಿ ಪ್ರೆಸ್ ಮಾಡಿಬಿಟ್ಟು ನೋಡಿ ಡೀಪ್ ಫ್ರೈ ಮಾಡ್ಕೊಂಡ್ರೆ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರ್ತವೆ. ನೋಡಿ, ಈ ರೀತಿನೂ ನೀವು ತಿನ್ಬೋದು ಅಂತ ಹೇಳಿದ್ರಿ. ಇಲ್ಲ ಅಂದ್ರೆ ಇದನ್ನು ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಚಾಟನ್ನು ಮಾಡಿ ತೋರಿಸ್ಬೋದು. ನೋಡಿ, ಈಗ ನಾನು ಇದನ್ನ ಏನು ಮಾಡ್ತಾಯಿದ್ದೀನಿ, ಚಾಟನ್ನು ಮಾಡಿ ತೋರಿಸ್ತೀನಿ ರೀ ನಿಮಗೆ. ಇದನ್ನು ಈಗ ಒಂದು ಸ್ವಲ್ಪನ ಬೇರೆ ಪ್ಲೇಟಿಗೆ ಹಾಕೋತೀನಿ ನೋಡಿರಿ. ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿ ಮಾಡ್ಕೊರಿ. ನೋಡಿ, ಈ ರೀತಿ ಇದನ್ನು ಇಟ್ಕೊಂಡಿದ್ದೀನಿ. ಇಷ್ಟಕ್ಕನೇ ಮಾಡಿ ತೋರಿಸ್ತೀನಿ ರೀ. ಈಗ ಇದಕ್ಕೆ ಮೊಸರನ್ನು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲ ನಿಮ್ಗೆ ಕ್ವಾಂಟಿಟಿ ಕಡಿಮೆ ಇಷ್ಟ ಅಂದ್ರೆ ಕಡಿಮೆ ಹಾಕ್ರಿ. ನೋಡಿ, ಗ್ರೀನ್ ಚಟ್ನಿಯನ್ನು ಹಾಕ್ತಾಯಿದ್ದೀನಿ. ಇದು ಪುದೀನ ಮತ್ತು ಕೊತ್ತಂಬರಿ ಗ್ರೀನ್ ಚಟ್ನಿ ಅದ್ರಿ. ನೋಡಿ, ಸ್ವೀಟ್ ಚಟ್ನಿಯನ್ನು ಹಾಕ್ತಾಯಿದ್ದೀನಿ.
ನೋಡಿ, ಸ್ವಲ್ಪ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಸ್ವಲ್ಪ ದಾಳಿಂಬೆ ಕಾಳನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀವು ಇನ್ನೊಂದು ಸ್ವಲ್ಪ ಏನು ಮಾಡ್ಬೋದು, ಇಲ್ಲಿ ಚಾಟ್ ಮಸಾಲ, ರೆಡ್ ಚಿಲ್ಲಿ ಪೌಡ್ರನ್ನು ಹಾಕೋಬೋದು ರೀ. ನೋಡಿ, ಸ್ವಲ್ಪ ಮಿಕ್ಸ್ಚರನ್ನು ಹಾಕ್ತಾಯಿದ್ದೀನಿ. ನೀವು ಜೀರೋ ಸೈಜ್ ಶೇವನ್ನಾದ್ರೂ ಹಾಕೋಬೋದು. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಆಲೂ ಮತ್ತು ಚನಾ ಟಿಕ್ಕಿ ಚಾಟು ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೋಡಿ, ಎಷ್ಟು ಸಾಫ್ಟಾಗಿ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು, ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೋಡಿ, ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಅಷ್ಟೇ ಇಲ್ಲ, ದೊಡ್ಡವ್ರು ಕೂಡ ತುಂಬಾ ಫೇವ್ರೇಟ್ ಆಗಿರ್ತದೆ ರೀ. ಅಥವಾ ನೀವು ಯಾವ ರೀತಿ ಮಾಡ್ತೀರ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ತುಂಬಾ ಟೇಸ್ಟಿಯಾಗಿರುವಂಥ ಚಾಟು ಸಾಯಂಕಾಲಕ್ಕೆ ರೆಡಿ ಆಗ್ಯದ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.